Hi hello friends, welcome back to you YouTube channel. ನಾನಿವತ್ತು ನಿಮಗೆ ಹೆಸರು ಕಾಳಿನ ಹುರಿಗಾಳು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟು ಹೆಸರು ಕಾಳನ್ನ ಚೆನ್ನಾಗಿ ಒಂದು ತ್ರೀ ಫೋರ್ ಅವರ್ಸು ನೆನೆಸ್ಬಿಟ್ಟು ಆಮೇಲಿಂದ ತೂತು ಬಟ್ಲಲ್ಲಿ ಬಸಿ ಹಾಕಿಬಿಟ್ಟು ಅದನ್ನು ಎರಡು ಮೂರು ದಿವಸ ನಾನು ಫ್ರಿಜ್ಜಲ್ಲಿ ಮುಚ್ಚಿಟ್ಟಿದ್ದೆ. ಅದು ನೋಡಿ ಇವಾಗ ಈ ಥರ ಮೊಳಕೆ ಕಾಳು ಬಂದಿದೆ. ಈ ಮೊಳಕೆ ಕಾಳು ಬಂದಿರೋದನ್ನು ನಾನು ಫ್ರಿಜ್ಜಿಂದ ತೆಗೆದು ಈಗ ಒಂದು ಟೂ ತ್ರೀ ಅವರ್ಸು ಈ ಥರ ಆರು ಹಾಕಿದ್ದೀನಿ. ಈಗ ವೆದರು ತುಂಬ ಮೋಸ ಇರೋದ್ರಿಂದ ನಾವು ಬೇಕಿದ್ದರೆ ಅದನ್ನು ಫ್ಯಾನ್ ಗಾಳಿಗೂ ಆರ ಹಾಕ್ಬೋದು. ಮುಂದೆ ಹೆಂಗೆ ಮಾಡೋದು ಅಂತ ಈಗ ನಾನು ತೋರಿಸ್ತೀನಿ. ನೆಕ್ಸ್ಟು ನೋಡಿ, ಇದು ಸ್ಟವ್ ಮೇಲೆ ಬಾಣಲೆ ಒಳಗಡೆ ಹಾಕಿ ಚೆನ್ನಾಗಿ ಹುರಿಬೇಕು. ಇದೊಂದು ಹತ್ತು ನಿಮಿಷ ಚೆನ್ನಾಗಿ ಗಟ್ಟಿಯಾಗಿ ಆಗೋ ತನಕ ಚೆನ್ನಾಗಿ ಬಾಣಲೆ ಒಳಗಡೆ ಹುರ್ಕೋಬೇಕು. ಇದಕ್ಕೆ ನಾವು ಹುರಿದಾದ್ಮೇಲೆ ಅದಕ್ಕೆ ಖಾರ ಹಾಕ್ಕೊಳ್ಳೋಕ್ಕೆ ನಿಂಬೆಹಣ್ಣು, ಅಚ್ಕಾರದ ಪುಡಿ, ಒಂಚೂರು ಅಕ್ಕಿ ಹಿಟ್ಟು, ಉಪ್ಪು ಮತ್ತು ಇಂಗು, ಒಂದು ಸ್ವಲ್ಪ ಅರಿಶಿನ ಇಷ್ಟು ಸೇರಿಸ್ಬಿಟ್ಟು ಒಂದು ರಸ ತೆಕ್ಕೋಬೇಕು. ನೋಡಿ, ಇದಕ್ಕೆ ಹೀಗೆ ಮಾಡ್ಕೊಂಡಿದ್ದೀನಿ. ಫಸ್ಟು ನಿಂಬೆಹಣ್ಣು ಹಾಕ್ಕೊಂಡು ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ ಒಂಚೂರು ಅಕ್ಕಿ ಹಿಟ್ಟು, ಅಚ್ಕಾರದ ಪುಡಿ, ಉಪ್ಪು, ಇಂಗು, ಒಂಚೂರು ಅರಿಶಿನ ಇಷ್ಟನ್ನು ಹಾಕಿ ಈ ಥರ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಈ ಪೇಸ್ಟನ್ನು ಅದು ಸ್ವಲ್ಪ ಇದು ಹುರಿದು ಹುರಿದು ಈಗಿನ್ನೂ ಇದು ನೀರಿನ ಅಂಶ ಇದೆ, ಚೆನ್ನಾಗಿ ಗಟ್ಟಿಯಾಗಿ ಬರುತ್ತೆ, ಹುರ್ಗಾಳು ಥರ ಆಗತ್ತಿದ್ದು ಗಟ್ಟಿಯಾಗಿ. ಅಲ್ಲಿ ತನಕ ಹುರಿದ ಮೇಲೆ ಸ್ವಲ್ಪ ಇನ್ನೇನು ಗಟ್ಟಿ ಆಗ್ತಿದೆ ಅನ್ನೋವಾಗ ಈ ಇದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಹೆಸರು ಕಾಳು ಹುರುಳಿಕಾಳು ರೆಡಿ ಆಗುತ್ತೆ. ಇದಕ್ಕೆ ನಾವು ಹುರ್ಗಡ್ಲೆ, ಕಳಕ ಬೀಜ ಹುರಿದಿದ್ದನ್ನು ಹಾಕೋಬೋದು, ಚೆನ್ನಾಗಿರುತ್ತೆ. ಒಣ ಕೊಬ್ಬರಿ, ಕರಿಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಈಗ ಕಳಕ ಬೀಜ ಹುರ್ಕೊತಾ ಇದ್ದೀನಿ. ಈ ಕಡೆ ಇದಿನ್ನೂ ತುಂಬ ಹೊತ್ತಾಗತ್ತೆ, ಸುಮಾರು ಹೊತ್ತೇ ಬೇಕು, ಹದಿನೈದು ನಿಮಿಷನೇ ಬೇಕಾಗಬಹುದು ಇದಕ್ಕೆ. ಇನ್ನೂ ಗಟ್ಟಿಯಾಗಿಲ್ಲ, ಇನ್ನೂ ನೀರಿನ ಅಂಶ ಇದೆ. ಈ ಕಡೆ ಕಳಕ ಬೀಜಗೆ ಖಾರ ಹಚ್ಕೊತಾ ಇದ್ದೀನಿ. ಕಳಕ ಬೀಜನ ಹುರ್ಕೊಂಡು ಅದಕ್ಕೂ ಈ ಖಾರನ, ಈ ಖಾರ ಪುಡಿ ಇರುತ್ತಲ್ಲ, ಇದನ್ನು ಇದಕ್ಕೆ ಹಾಕೋದು. ಫಸ್ಟು ಅದು ಸ್ವಲ್ಪ ಚೆನ್ನಾಗಿ ಆಗಬೇಕು, ಆದಮೇಲೆ ಅದಕ್ಕೆ ಖಾರ ಹಾಕ್ತೀನಿ. ಅಕ್ಕಿ ಹಿಟ್ಟು, ಖಾರ ಪುಡಿ, ಉಪ್ಪು, ಇಂಗು, ನಿಂಬೆಹಣ್ಣಿನ ರಸ ಇಷ್ಟು ಹಾಕಿ ನೋಡಿ ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕಳಕ ಬೀಜ ಈಗ ಇನ್ನೂ ಆಗಬೇಕು, ಇದು ಅಷ್ಟೇ ಇನ್ನೂ ಆಗಬೇಕು. ತುಂಬ ಹೊತ್ತೆ ಹಿಡಿಯತ್ತೆ. ಕಳಕ ಬೀಜ ಆದರೆ ಬೇಗ ಆಗಿಬಿಡತ್ತೆ.
ಇವಾಗ ಖಾರ ಹಾಕ್ತಾ ಇದೆ ನೋಡಿ. ಖಾರ ಹಾಕ್ಕೊಂಡು ಹುರ್ಕೋಬೇಕು ಚೆನ್ನಾಗಿ. ಒಂದೆರಡು ಮೂರು ನಿಮಿಷ ಅದು ಹತ್ ಖಾರ ಹತ್ತತ್ತೆ ಕಳಕ ಬೀಜಕ್ಕೆ, ಸಿಪ್ಪೆ ಸಮೇತ ಅದನ್ನು ಹುರ್ಕೊತಾ ಇದ್ದೀನಿ. ಇವಾಗ ಖಾರ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಅದು ಗರ್ಗರಿಯಾಗಾಯಿತು. ಇದು ಕಟಕಲ್ ಕಟಕ್ಲಾಗತ್ತೆ. ಆವಾಗ ನಾವು ಈ ಥರ ಖಾರನ ಹಾಕ್ಕೋಬೇಕು. ಖಾರ ಹಾಕ್ಕೊಂಡ್ರೆ ನಾವು ಊಟ ಆದಮೇಲೆ ಬಾಯಿ ಒಗ್ಗರಣೆಗೆ ಇದು ತುಂಬ ಚೆನ್ನಾಗಿರುತ್ತೆ. ಇದು ರಫೇಜ್ ಅಂತ ಊಟ ಆದಮೇಲೆ ತಿಂದರೆ ತುಂಬ ಒಳ್ಳೆಯದಿದು. ಇದು ಖಾರ ಹಾಕಿದ್ದು ಇದು ನೋಡಿ, ಹಿಂಗೆ ಚೆನ್ನಾಗಿ ಹುರಿದು ಹುರಿದು ಈ ಥರ ಆಯಿತು. ಖಾರ ಹಾಕಿದ ತಕ್ಷಣ ಎಲ್ಲ ಅಂಟ್ಕೊಂಡ್ಬಿಡತ್ತೆ. ಆಮೇಲೆ ಇದೆಲ್ಲ ನಿಧಾನಕ್ಕೆ ಬಿಟ್ಕೊಂಡು ಆವಾಗಲೇ ಅದು ರೆಡಿಯಾಗಿದೆ ಅಂತ. ಈಗ ಕಳಕ ಬೀಜ, ಹುರ್ಗಡ್ಡೆ ಎಲ್ಲ ಹಾಕಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಳೆಗಾಲಕ್ಕೆ ಇದು ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಇದೆ ಇವಾಗ. ಮಕ್ಕಳು ಎಲ್ಲರೂ, ಮನೆಯವರು, ದೊಡ್ಡವರು ಎಲ್ಲರೂ ಇಷ್ಟಪಡ್ತಾರೆ. ಈವ್ನಿಂಗ್ ಸ್ನ್ಯಾಕ್ಗೆ ಹೆಸರು ಕಾಳು ಹುರಿಗಾಳು ರೆಡಿಯಾಗಿ ಇದೆ. ಹೆಸರು ಕಾಳು ಹುರಿಗಾಳು ರೆಡಿ ಇದೆ.
Thanks for watching this video. Please like, share and subscribe to our channel.